ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my trucking channel. ಅಲ್ಲೇ ವೈಟ್ ಕಲರ್ ಟ್ರಕ್ ಇತ್ತಲ್ಲ, ಫಸ್ಟ್ ತೋರಿದ್ನಲ್ಲ, ಅದೇ ನಮ್ಮ ಟ್ರಕ್ಕು. ಇಲ್ಲೇ ಜರ್ಮನಿಗೆ ಹೋಗ್ತಾಯಿದ್ದೋ, ಇವಾಗ ಫ್ರಾನ್ಸಲ್ಲಿದ್ದೋ. ಹಾಗೇನೆ ಒಂದು ವೀಡಿಯೋ ಮಾಡೋಣ ಈ ಟ್ರಕ್ಕಿಂಗ್ ಬಗ್ಗೆ, ಯುರೋಪಲ್ಲಿ ಯಾವ ಥರ ಟ್ರಕ್ಕಿಂಗು, ಇಲ್ಲಿ ರೂಲ್ಸ್ ಏನು, ಇಲ್ಲಿದೆಲ್ಲ ನೇಚರೆಲ್ಲ ಸ್ವಲ್ಪ ತೋರಿಸೋಣ ಅಂತ ಅನ್ನಿಸ್ತು. ಅದಕ್ಕೆ ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇರುತ್ತೆ ಟ್ರಕ್ ಪಾರ್ಕಿಂಗು ಹೈವೇ ಪಕ್ಕದಲ್ಲಿ. ಇಲ್ಲೆಲ್ಲ ಆಲ್ ಓವರ್ ಯುರೋಪಲ್ಲಿ ಇದೇ ಥರ ಇರುತ್ತೆ. ನೋಡಿ, ಇದು ಗಾರ್ಡನ್ ಥರ ಕುರಿ ಎಲ್ಲ ಮೇಯಿಸ್ಲಿಕ್ಕೆ ಜಮೀನು. ವ್ಯವಸಾಯ ಎಲ್ಲ ಇಲ್ಲಿ ಕಡಿಮೆ. ಈ ಥರ ಏನು ಅಂತ ಗೊತ್ತಿಲ್ಲ ಇದು ಜಾಗ. ಕುರಿಗಳು ಮೇಯ್ಲಿಕ್ಕೆ ಏನೋ ಸೊಪ್ಪು ಥರನೋ ಏನೋ ಇದೆ. ಇಲ್ಲಿ ವಿಡಿಯೋದಲ್ಲಿ ಗಾರ್ಡನ್ ಥರ ಮಾಮೂಲಿ ಹಸಿರು ಇದು ಕಾಣ್ತಾ ಇದೆ, ಆದರೆ ರಿಯಲಾಗಿ ಸ್ವಲ್ಪ ಚಿಕ್ಕ ಚಿಕ್ಕಕ್ಕೆ ಒಂದು ಎರಡೆರಡು ಇಂಚು ಹುಲ್ ಥರ ಇದೆ. ಕುರಿಗಳೆಲ್ಲ ಇಲ್ಲೇ ಮೇಯಕ್ಕೆ ಬಿಟ್ಟಿದ್ದಾರೆ. ನೋಡಿ, ಇದೇ ನಮ್ಮ ಟ್ರಕ್ಕು ವೋಲ್ವೋ. ಇದ್ರ ಬಗ್ಗೆ ಎಲ್ಲ ಮುಂದೆ ಡೀಟೇಲಾಗಿ ಮಾಡ್ತೀನಿ ವೀಡಿಯೋನ. ನೋಡಿ, ಅದೇ ಹೈವೇ. ಈಗ ಹೈವೇ ಪಕ್ಕದಲ್ಲಿ ಕುರಿಗಳೆಲ್ಲ ಅಲ್ಲಿದ್ದೋ ದೂರದಲ್ಲಿದ್ದೋ, ಇವಾಗ ಬಂದಿದ್ದಾವೆ ನೋಡಿ, ಮೇಯ್ತಾ ಇದ್ದಾವೆ ಕುರಿಗಳೆಲ್ಲ. ಈ ಥರ ಇರುತ್ತೆ ಫ್ರಾನ್ಸಲ್ಲಿ, ಆಲ್ ಓವರ್ ಯುರೋಪಲ್ಲೆಲ್ಲ ಇದೇ ಥರ ಜಮೀನುಗಳು, ಬೆಟ್ಟ ಮತ್ತು ಚೆನ್ನಾಗಿರುತ್ತೆ. ಇದ್ರೊಳಗಡೆ ಹಸುಗಳು ಇಷ್ಟೇ, ಇದೇ ಥರನೇ ಹೀಗೆ ಬಿಡ್ತಾರೆ ಸುಮ್ಮನೆ, ಅಲ್ಲೇ ಮೇಯ್ಕೊಂಡು ಅಲ್ಲೇ ಇರೋದೆ. ಫೆನ್ಸ್ ಹಾಕಿ ನೀಟಾಗಿ ಬಿಟ್ಬಿಟ್ಟಿರ್ತಾರೆ. ಕುರಿಗಳೆಲ್ಲ ಮೇಯ್ತಾ ಇದ್ದಾವೆ. ಹೊರಡಬೇಕು ಇವಾಗ, ಟೈಮ್ ಆಯಿತು. ಬನ್ನಿ, ಫ್ರಾನ್ಸ್ ಹೈವೇಗೆ ಜಾಯ್ನ್ ಆದ ಹೋಗ್ತಾ ಇದ್ದೀವಿ. ಈಗ ಫ್ರಾನ್ಸ್ ಟು ಜರ್ಮನಿ ಅಂತ ಅಂದರೆ ನಾವು ಫ್ರಾನ್ಸಿಂದ ಲಕ್ಸಂಬರ್ಗ್ ಹೋಗಿ ಲಕ್ಸಂಬರ್ಗ್ ಪಾಸ್ ಮಾಡಿದರೆ ನೆಕ್ಸ್ಟು ಜರ್ಮನಿ ಸಿಗುತ್ತೆ. ಲಕ್ಸಂಬರ್ಗ್ ತುಂಬ ಚಿಕ್ಕ ಕಂಟ್ರಿ. ಈ ಬಾರ್ಡ್ರಿಂದ ಆ ಬಾರ್ಡ್ರಿಗೆ ಒಂದು ನೂರತ್ತು ಕಿಲೋಮೀಟ್ರ್ ಪಾಸ್ ಮಾಡಿದ್ರೆ ಆ ಕಂಟ್ರಿನೇ ಲಕ್ಸಂಬರ್ಗೆ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಇವಾಗ ನಾವು ಹೋಗ್ತಿರೋ ರೂಟಲ್ಲಿ ಆನ್ the way ಸಿಗುತ್ತೆ ಅಷ್ಟೇ. ನೋಡಿ, ಇದು ಲಕ್ಸಂಬರ್ಗಲ್ಲಿ ಹೋಗೋ ರೂಟು. ಇದು ಫ್ರಾನ್ಸಲ್ಲಿ ಸ್ವಲ್ಪ ಆ ಕಡೆ ಹೀಗೇನೆ, ಆ ಕಡೆ ಈ ಕಡೆ ಸಿಟಿ ಮಧ್ಯೆ ಹೋಗಿರುತ್ತೆ ರೋಡು, ಬಟ್ ಆದರೂ ಹೈವೇನೇ. ಇನ್ನು ಕೆಲವು ಕಡೆ ಆಲ್ಮೋಸ್ಟು ಇಂಡ್ಯಾದಲ್ಲೆಲ್ಲ ಬೈಪಾಸ್ ಇರುತ್ತಲ್ಲ, ಬೈಪಾಸ್ ಥರ ಸಿಟಿಯಿಂದ ದೂರನೇ ಇರುತ್ತೆ, ಸಿಟಿಯಿಂದ ಹೊರಗಡೆ. ಯಾವುದೇ ಕಂಟ್ರಿ ಎಂಟ್ರಿ ಆದರೂ ಈ ಥರ ಬೋರ್ಡ್ ಸಿಗುತ್ತೆ, ಆ ಕಂಟ್ರಿ ನೇಮ್ ಇಟ್ಟು. ಯುರೋಪಲ್ಲಿ ಕಂಟ್ರಿ ಎಂಟ್ರಿ ಆದ ತಕ್ಷಣ ನಾವು ನೆಕ್ಸ್ಟು ಪಾರ್ಕಿಂಗು. ನೋಡಿ, ಇದು ಇನ್ನೊಂದು ಪಾರ್ಕಿಂಗು. ಈ ಥರ ಪಾರ್ಕಿಂಗ್ಗೆ ಎಂಟ್ರಿ ಆಗಿ ಇಲ್ಲಿ ಟ್ಯಾಕೋಗ್ರಾಫ್ ಮಿಷಿನ್ ಅಂತ ಇರುತ್ತೆ, ಅಲ್ಲಿ ಕಂಟ್ರಿ ಚೇಂಜ್ ಮಾಡಿ ಮತ್ತು ಟೋಲು, ಆ ದೇಶದ ಟೋಲ್ ಏನಿರುತ್ತೆ ರೋಡ್ ಟೋಲು, ಆ ಮಿಷಿನ್ ಟೋಲ್ ಡಿವೈಸಸ್ ಇರ್ತವೆ, ಅವನ್ನ ಅಡ್ಜಸ್ಟ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಮತ್ತು ಲಕ್ಸಂಬರ್ಗ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರುತ್ತೆ ಲಕ್ಸಂಬರ್ಗು ಜರ್ಮನಿಲಿ ಆಲ್ಮೋಸ್ಟ್ ಯಾವಾಗಲೂ ಚಿಕ್ಕ ಚಿಕ್ಕ ರೋಡ್ಗಳೇ ಸಿಗ್ತವೆ, ಬ್ಲಾಕ್ ಮಾಡಿರ್ತಾರೆ. ಬನ್ನಿ, ಲಕ್ಸಂಬರ್ಗ್ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ.
ಹೈವೇ ಜಾಯ್ನ್ ಆದೋ. ಒಳ್ಳೆ ತುಂಬ ಬ್ಯೂಟಿಫುಲ್ ಕಂಟ್ರಿ, ತುಂಬ ಚೆನ್ನಾಗಿದೆ ನೇಚರು ಎಲ್ಲ. ಹೋಗ್ತಾ ಇದ್ದೀವಿ. ಇನ್ನು ಲಕ್ಸಂಬರ್ಗ್ ಒಂದು ನೂರು ಕಿಲೋಮೀಟ್ರಲ್ಲಿ ಪಾಸ್ ಮಾಡಿಬಿಡ್ತೀವಿ ಕಂಟ್ರಿ. ಬಟ್ ನಮ್ಮದು ಅನ್ಲೋಡಿಂಗ್ ಜರ್ಮನಿಲಿವೆ, ಇನ್ನು ಸಾವಿರದ ಇನ್ನೂರು ಕಿಲೋಮೀಟ್ರ್ ಹೋಗ್ಬೇಕಿನ್ನು. ಜರ್ಮನಿ ಎಂಟ್ರಿ ಆದ್ಮೇಲೂ ಹೋಗಬೇಕು. ಇದೊಂದು ಚಿಕ್ಕ ಟನಲ್ ಸಿಕ್ಕಿದೆ ನೋಡಿ ಲಕ್ಸಂಬರ್ಗಲ್ಲಿ. ಸ್ಪೇನ್ ಕಡೆ ಎಲ್ಲ ಹೋದರೆ ದೊಡ್ಡ ದೊಡ್ಡ ಟನಲ್ಗಳು ಇರ್ತವೆ. ಇದು ಚಿಕ್ಕ ಟನಲ್ ಲಕ್ಸಂಬರ್ಗಲ್ಲಿ. ಈಗ ಸಣ್ಣ ಪುಟ್ಟ ಬೆಟ್ಟಗಳಿರ್ತಾವಲ್ಲ ಆ ಥರದ್ದು. ನೋಡಿ ಲಕ್ಸಂಬರ್ಗು ಯಾವುದೋ ಚಿಕ್ಕದು ಹಳ್ಳಿ ಇದು. ಇದು ಯಾವುದೋ ಫಾರೆಸ್ಟ್ ಮಧ್ಯೆ ಚೆನ್ನಾಗಿದೆ. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಮ್ಮ ಡ್ರೈವರ್ ಇನ್ನೊಬ್ಬರು ಗಾಡಿ ಓಡಿಸ್ತಾ ಇದ್ದಾರೆ. ಇನ್ನೊಂದು ಸಲ ಗಾಡಿ ಬಗ್ಗೆ ಎಲ್ಲ ನೀಟಾಗಿ ಡೀಟೇಲಾಗಿ ಮಾಡ್ತೀನಿ ವೀಡಿಯೋನ. ಫಸ್ಟ್ ವೀಡಿಯೋ ಅಲ್ಲ, ಸ್ವಲ್ಪ ಮಾಡೋಣ ಹಾಗೆ ಅಂದ್ಬಿಟ್ಟು ಹಾಗೆ ಎಡಿಟ್ ಎಲ್ಲ ನೀಟಾಗಿ ಬಂದಿಲ್ಲ, ಟೈಮ್ ಇರಲಿಲ್ಲ, ಹಾಗೆ ನೋಡೋಣ ಅಂದ್ಬಿಟ್ಟು ಹಾಗೆ ವೀಡಿಯೋಗಳಿದ್ವಲ್ಲ ಅದನ್ನೇ ಇದು ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳನ್ನೆಲ್ಲ ನೀಟಾಗಿ ಮಾಡೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ನೋಡಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದ್ದ ಟ್ರಕ್ಕು. ಡಿ ಅಂದರೆ ಡಚ್ಲ್ಯಾಂಡ್ ಅಂತ. ಜರ್ಮನಿ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಡಿ ಅಂತ ಅಲ್ಲಿ ನೀವು ಲಕ್ಸಂಬರ್ಗಲ್ಲಿ ಸ್ಟಾರ್ ಬೋರ್ಡ್ ನೋಡಿರಲ್ಲ, ಅದೇ ಥರ ಇನ್ನೊಂದು ಬೋರ್ಡ್ ಸಿಗುತ್ತೆ. ಇಲ್ಲಿ ಇವ್ರ ಭಾಷೆಯಲ್ಲಿ ಅವರು ಡಚ್ಲ್ಯಾಂಡ್ ಅಂತಲೇ ಕರೆಯೋದು. ಆ ಬೋರ್ಡ್ ಸಿಗುತ್ತೆ ಈಗ ಜರ್ಮನಿಗೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ. ಇದೇ ರೋಡಲ್ಲಿ ಹೋಗಬೇಕು ನಾವು ಇನ್ನೂ. ಯುರೋಪ್ಗೆ ಎಲ್ಲ ತುಂಬ ದುಡ್ಡು ಖರ್ಚು ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಬರ್ತಾರೆ. ಮತ್ತು ಸುತ್ತೋದಕ್ಕೂ ಇಲ್ಲಿಗೆ ಬಂದಾದಮೇಲೂ ತುಂಬ ದುಡ್ಡು ಖರ್ಚು ಮಾಡಬೇಕು ಟ್ಯಾಕ್ಸಿಗೆ, ಅದಕ್ಕೆ ಇದಕ್ಕೆ, ಕಂಟ್ರಿಗಳು ಸುತ್ತೋದಕ್ಕೆ. ಫ್ಲೈಟ್ ನೋಡಿ ಹೆಂಗೆ ಹೋಗ್ತಾಯಿದೆ. ಇದು ಕಾರ್ಗೋ ಡೆಲಿವರಿ ಕಂಪ್ನಿ, ಇದು ಟ್ರಾನ್ಸ್ಪೋರ್ಟ್ ಕಂಪ್ನಿದು ಅದು ಫ್ಲೈಟು. ಇಲ್ಲೇ ರೈಟ್ ಸೈಡ್ ಕಂಪ್ನಿ ಇತ್ತು, ಆ ಕಂಪ್ನಿಗೆ ಲ್ಯಾಂಡ್ ಆಗೋಕೆ ಹೋಗ್ತಾಯಿದೆ.
ತುಂಬ ದುಡ್ಡು ಖರ್ಚು ಮಾಡಿ ಯುರೋಪಿಗೆ ಬರ್ತಾರೆ ಇಲ್ಲಿ ಸುತ್ತೋದಕ್ಕೂ. ನಾವು ನೋಡಿದ್ರೆ ಸ್ಯಾಲ್ರಿ ತೊಗೊಂಡು ಸುತ್ತಾ ಇದ್ದೀವಿ. ಆದರೆ ಏನು ಮಾಡೋದು, ಸಿಟಿ ಎಲ್ಲ ನೋಡೋಕ್ಕಾಗಲ್ಲ. ಬರೀ ಆ ಕಂಟ್ರಿ ಚೇಂಜ್ ಆಯಿತು, ಈ ಕಂಟ್ರಿ ಚೇಂಜ್ ಆಯಿತು. ಕಂಟ್ರಿ ಸುತ್ಬೋದು, ಆದರೆ ಬರೀ ಹೈವೇಲಿ ಹೋಗೋದೇ ಆಗುತ್ತೆ, ಬರೋದೇ ಆಗುತ್ತೆ ಹೊರತು ಅಲ್ಲಿ ಸಿಟಿಗಳಿಗೆ ಹೋಗಿ ಇಲ್ಲಿ ಟೂರಿಸಮ್ ಎಕ್ಸ್ಪ್ಲೋರ್ ಮಾಡೋಕ್ಕೆಲ್ಲ ನಮಗೆ ಟೈಮ್ ಸಿಗೋಲ್ಲ. ಏನು ಮಾಡೋದು. ವೀಡಿಯೋ ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ಕ್ಲಿಯರಾಗಿ ಬರ್ತಾಯಿಲ್ಲ, ಬಟ್ ನೇಚರ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ಒಂದು ಹಳ್ಳಿ ಯಾವ ಥರ ಇದೆ ಲಕ್ಸಂಬರ್ಗಲ್ಲಿ. ನೋಡಿ, ಜರ್ಮನಿಗೆ ಎಂಟರ್ ಆಗ್ತಾ ಇದ್ದೀವಿ ಇವಾಗ. ನೋಡಿ, ಬೋರ್ಡು ಬಂತು, ಸ್ಟಾರ್ ಬೋರ್ಡ್ ಬಂತು ಬ್ಲೂ ಕಲರ್ದು, ಅಂದರೆ ಕಂಟ್ರಿ ಪಾಸಿಂಗ್ ಅಂತ. ನೋಡಿ, ಡಚ್ಲ್ಯಾಂಡ್ ಅಂತ ಇದೆ ಜರ್ಮನಿ ಎಂಟರು. ಅಲ್ಲಿ ಒಂದು ನದಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇಲ್ಲ, ಎಲ್ಲ ಕ್ಲಿಯರಾಗಿಲ್ಲ ವೀಡಿಯೋ. ಈ ನದಿ ಡಿವೈಡ್ ಮಾಡಿದೆ ಜರ್ಮನಿ ಮತ್ತು ಲಕ್ಸಂಬರ್ಗು. ಪೋಲೆಂಡು ಜರ್ಮನಿನೂ ಅಷ್ಟೇ, ಒಂದು ನದಿ, ಆ ಕಡೆ ಪೋಲೆಂಡು, ಈ ಕಡೆ ಜರ್ಮನಿ. ಇವಾಗ ಕಾಣ್ತಾ ಇದೆಯಲ್ಲ ರೈಟ್ ಸೈಡು ಲಕ್ಸಂಬರ್ಗು, ಇದು ಜರ್ಮನಿ. ಎಂಟರ್ ಆದೋ ಜರ್ಮನಿಗೆ. ಮತ್ತು ನೆಕ್ಸ್ಟ್ ಪಾರ್ಕಿಂಗ್ ಹಾಕಿ ಟೋಲ್ ಡಿವೈಸ್ ತೊಗೊಳ್ಳೋದಷ್ಟೇ. ನೋಡಿ, ಇಲ್ಲೊಂದು ಸಲ ಕೊಟ್ಟಿದ್ದಾರೆ ಸ್ಟಾರ್ ಬೋರ್ಡ್. ಟೋಲೆಲ್ಲ ರೆಡಿ ಮಾಡಿದ್ದಾಯಿತು. ನೋಡಿ, ಇಲ್ಲಿ ಫ್ಯಾನೆಲ್ಲ ಜರ್ಮನಿಲೆಲ್ಲ ಈ ಥರ ಫ್ಯಾನ್ಗಳು ಜಾಸ್ತಿ ಇರ್ತವೆ ಕರೆಂಟ್ಗೆ. ನಮ್ಮ ಕಡೆ ಇದ್ದಾವಲ್ಲ, ಬೆಟ್ಟದ ಮೇಲೆಲ್ಲ ಹಾಕಿರ್ತೀವಿ ನಮ್ಮ ಕಡೆ. ಇಲ್ಲಿ ಆ ಥರ ಏನಿಲ್ಲ, ಮಾಮೂಲಿ ಲೆವೆಲ್ ರೋಡಲ್ಲೇ ಹಾಕಿರ್ತಾರೆ. ಸ್ವಲ್ಪ ಜಾಗದಲ್ಲಿ ಬೆಟ್ಟದ ಮೇಲೂ ಇದೆ, ಯಾಕಂದರೆ ಗಾಳಿ ಜಾಸ್ತಿ ಇಲ್ಲಿ. ಲೆವೆಲ್ ರೋಡಲ್ಲೇ ತುಂಬ ಗಾಳಿ ಬೀಸುತ್ತೆ, ಆ ಜಾಗದಲ್ಲೆಲ್ಲ ಹಾಕಿರ್ತಾರೆ ಇಲ್ಲಿ ಯುರೋಪ್ ಕಡೆ. ಓಕೆ ಸ್ನೇಹಿತರೆ, thanks for watching the video. Next video ತುಂಬ ಇನ್ಫಾರ್ಮೇಷನಾಗಿ ಖಂಡಿತ ಕೊಡ್ತೀನಿ ಕ್ಲಾರಿಟಿಯಾಗಿ.